ಇವಾಗ ನಾನು ಮೆಟ್ಕೆ ಕಾಳು ಪಲ್ಯ ಮಾಡ್ಬೇಕಂತ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕಬಾಬ್, ಮೆಂತೆ ಪಲ್ಯ ತೊಗೊಂಡು ಬಂದಿದ್ದಾರೆ ನೋಡಿ, ಎಷ್ಟು ಫ್ರೆಶ್ ಆಗೈತಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಅನ್ಕೊಂಡಿದ್ದು ಬಂದೈತೆ ಅಲ್ಲ ಅದು ಕಲರ್. ಇಷ್ಟ ಆಗಲಿಲ್ಲ ಅಂದ್ರೆ ರಿಟರ್ನ್ ಮಾಡಿಬಿಡು.
ಒಂದು ಅನ್ನ ಸಾರು.
ಹಾಕ್ದಿರ ನಿನಗೆ ಹಾಕಾಕತ್ತೀನಿ.
ಸರ್ಕ ಆ ಕಡೆ ಸರ್ಕ ಕುಂಡ್ರ.
Welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. <laughs> ಯಾಕೆ ಅಳಕತ್ತೀಯಮ್ಮ? ಅಳಕತ್ತಾಳ ನೋಡ್ರಿ ಆಕಿ. ಇವಾಗ ನಾನು ಮೆಟ್ಕೆ ಕಾಳು ಪಲ್ಯ ಮಾಡ್ಬೇಕಂತಂದು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಾಳನ್ನ ಹುರ್ಕೊಂಡು ಇಟ್ಕೊಂಡು ಮತ್ತು ನೀರಾಕಿ ಕುಕ್ಕರಲ್ಲಿ ಕುದಿಸ್ಕೊಂಡಿದ್ದೀನಿ. ಒಂದು ನಾಲ್ಕೈದು ವಿಸಿಲ್ ಹೊಡ್ಸ್ಕೊಂಡು ಈಗ ಇದನ್ನ ಪಲ್ಯ ಮಾಡ್ಕೊತೀನಿ. ಇದಕ್ಕೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ತೊಗೊಂಡಿದ್ದೀನಿ. ಈಗ ಬನ್ನಿ ಪಟ ಪಟ ಅಂತ ಮಾಡೋಣ. ಹಾಗೆ ಒಂದು ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ತೊಗೊಂಡು ಸುಲ್ಕೊಂಡು ಇಟ್ಕೊತೀನಿ. ಯಾಕೆ ಅಳ್ತಿದ್ಯಮ್ಮ ನೀನು? ಎದಕ್ಕೆ ಅಳ್ತಿದ್ಯ? ಏನು ಎದಕ್ಕೆ ಅಳೋದು? ಚಪಾತಿ ತಿಂತ್ಯಾ? ಹಾಂ, ತಿನ್ನಂತೀರ ಆತು. ಪಲ್ಯ ಮಾಡಕತ್ತೀನಿ, ಒಗ್ಗರಣೆ ಹಾಕ್ಬಿಡ್ತೀನಿ. ಇಲ್ಲಿ ಜೀರಿಗೆ ಸಾಸಿವೆ ತೊಗೊಂಡಿದ್ದೀನಿ. ಇಲ್ಲಿ ಪಾತ್ರೆ ಕೂಡ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ. ಇವಾಗ ಎಣ್ಣೆ ತೊಗೊಂಡ್ಬಿಡ್ತೀನಿ ರೀ. ಅಳಬೇಡ, ಎದಕ್ಕೆ ಅಳ್ತಿದ್ಯಮ್ಮ? ಆಯ್ತು, ಪಟ ಪಟ ಅಡುಗೆ ಮಾಡಿ ಊಟ ಮಾಡಣ್ರಿ ಎಲ್ಲರೂ. ಎಲ್ಲರೂ ಕಲ್ತು ಊಟ ಮಾಡಣ್ರಿ. ಅಳಬೇಡ, ಯಾಕೆ ಅಳ್ತೀನಿ? ನಿಂಗೇನು ಚಪಾತಿ ಬೇಕಿಲ್ಲ? ಚಪಾತಿ ಪಲ್ಯ ಬೇಕಿಲ್ಲ? ಚಪಾತಿ ಮಾಡೀನಿ, ಪಲ್ಯನೂ ಮಾಡಕತ್ತೀನಿ. ಪಟ ಪಟ ಊಟ ಮಾಡಿ ಮಾಡೋಣ. ಹ್ಞೂ, ಸುಮ್ಮನೆ ರಂಗದು ಅಳಬೇಡ. ಹಾಗೆ ಅಳಬೇಡ ಹತ್ರ ಅಳ್ತಿದ್ದಲ್ಲ. ಈಗ ಎಣ್ಣೆ, ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತೀನಿ ಫಸ್ಟಿಗೆ ನಾನಿಲ್ಲಿ. ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕಬಾಬ್, <laughs> ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಳ್ಳುಳ್ಳಿ ಫ್ರೈ ಆದವು. ಈಗ ಜೀರಿಗೆ ಸಾಸಿವೆ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಇಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಎರಡು ಚೆನ್ನಾಗಿ ಫ್ರೈ ಅದು. ಈಗ ಟೊಮೊಟೊ ಹಾಕ್ಬಿಟ್ಟು ಉಪ್ಪು ಹಾಕೊತೀನಿ. ಇವಾಗ ನಾನು ಕುದಿಸೋ ಮುಂದೆ ಏನು ಉಪ್ಪು ಹಾಕೊಂಡಿದ್ದಿಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಖಾರ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಹಾಕ್ಕೊತೀನಿ ಖಾರ. ಇವಾಗ ಸ್ವಲ್ಪ ಸಾಂಬಾರು ಪೌಡರ್ ಸ್ವಲ್ಪ ಹಾಕ್ಕೊತೀನಿ, ಸಾಂಬಾರು ಪೌಡರ್ ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ಇದನ್ನು. ಇರಮ್ಮ, ಕೊಡ್ತೀನಿ, ಆಯಿತು. ಅದಕ್ಕೇನಾದರೂ ಸ್ವಲ್ಪ ನೀರು ಬೇಕಾಗಿತ್ತು ಅನ್ಸಿದ್ರೆ ಕುದಿಸಿರ್ತೀವಲ್ಲ, ಅವೇ ನೀರು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ನೀರು. ತಂಡೈತಾ? ಶೆಟ್ರ್ ಹಾಕೋ, ಶೆಟ್ರ್ ಹಾಕೋ, ಶೆಟ್ರ್ ಹಾಕ್ಯಾನಲ್ಲ, ತಂಡಿ ಹೋಗ್ಬೇಕಂದ್ರೆ ಹೆಂಗ? ಇದು ಚೆನ್ನಾಗಿ ಮಸಾಲ ಎಲ್ಲ ಕುದೀಲಿ. ಇಲ್ಲಿ ನಮ್ಮ ಮನೆಯವರು ಮೆಂತೆ ಪಲ್ಯ ತಗೊಂಡ್ ಬಂದಿದ್ದಾರೆ ನೋಡಿ, ಎಷ್ಟು ಫ್ರೆಶ್ ಆಗೈತಿ ನೋಡ್ರಿ. ಮತ್ತೆ ಇದರಿಂದ ಏನಾದ್ರು ರೆಸಿಪಿ ಮಾಡೋದಾದ್ರೆ ಮಾಡ್ತೀನಿ. ಹಾಗೆ ಪಾಲಕ್ ಸೊಪ್ಪು ಮತ್ತೆ ಕರ್ಬೇವಿನ ಸೊಪ್ಪು, ಕ್ಯಾರೆಟು, ಬೀನ್ಸ್ ತಗೊಂಡ್ ಬಂದಿದ್ದಾರೆ. ಕರ್ಬೇವಿನ ಸೊಪ್ಪು ಹಾಕ್ತೀನಿ ಇವಾಗ ತೊಳೆದ್ಬಿಟ್ಟು. ಮತ್ತೆ ಕ್ಯಾರೆಟು ಮತ್ತೆ ಬೀನ್ಸ್ ತಗೊಂಡ್ ಬಂದಿದ್ದಾರೆ. ಇವಾಗ ಇದು ಆಗ್ತಾ ಇದೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹರ್ಕೊಂಡು ಸ್ವಲ್ಪ ತೊಳ್ಕೊಂಡು ಬರ್ತೀನಿ ಅದೊಂದು ಸ್ವಲ್ಪ. ಇವಾಗ ನೋಡ್ರಿ, ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಕಾಳು ಹಾಕೊಂಡ್ಬಿಡ್ತೀನಿ.
ಮಮ್ಮಿ, ನಂಗೆ ಚಪಾತಿ ಹಾಕೊಡು, ಚಪಾತಿ ಪಲ್ಯ ಹಾಕೊಡು.
ಕೊಡ್ತೀನಿ ರಾಮ. ಹಾಂ ಸರಿ, ಚಪಾತಿ ಪಲ್ಯ ಹಾಕ್ಕೊಡ್ತೀನಿ. ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಅಷ್ಟು ಕಾಳು ಹಾಕಿ, ಕಾಳು ಹಾಕ್ಕೊಂಡು ಇವಾಗ ಸ್ವಲ್ಪ ಕೊತ್ತಂಬರಿ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಮಿಸ್ ಮಾಡು.
ಮಿಕ್ಸ್ ಮಾಡಲಾ? ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಚಪಾತಿ ಪಲ್ಯ ಕೊಡು, ಚಪಾತಿ ಪಲ್ಯ.
ಹ್ಞೂ ಕೊಡ್ತೀನಿ ಇರು, ಚಪಾತಿ ಪಲ್ಯ ಕೊಡ್ತೀನಿ, ಎಲ್ಲಿಗೂ ಹೋಗಲ್ಲ ಅದು. ಸೂಪರ್ ಆ್ಯಂಡ್ ಟೇಸ್ಟಿ ಆದಂಥ ಮೆಟ್ಕೆ ಕಾಳು ಪಲ್ಯ ರೆಡಿ.
ಈಗ ಆರಿಸ್ಕೊಂಡ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡ್ತೀನಿ ಇವಾಗ. ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಮಾಡ್ತೀನಿ.
ಕಲರ್ ಕೊಟ್ಟಾರು.
ಕಲರ್ ನೀನು ಅನ್ಕೊಂಡಿದ್ದು ಬಂದೈತೆ ಅಲ್ಲ ಅದು ಕಲರ್.
ಕಲರ್ ಬಂದ ಕೊಟ್ಟು.
ಕತ್ರ. ಕತ್ರ ಕತ್ರ ತಗ.
ಏನು ಕತ್ರಿ ಮಾಡ್ಬೋದಾ ಏನೋ ತಿಳಿಯೋದು.
ಏನು ಹಿಂಗೆ ಹಾಕಿ ಕೊಟ್ಬಿಟ್ರ? ಕವರ್ನಾಗ ಏನು ಹಾಕ್ಕೊಟ್ಟಿಲ್ಲಲ್ಲ ಅವ್ರು. ಏ, ಇದು ಎಲ್ಲಿ ಹೋತದ?
ಅದ ಕೇಳಿದ್ನೆ, ಕೆಳಗಡೆ ಐತೆ ಅನ್ನೋದು. ಇದೆಲ್ಲ ಕೆಳಗಡೆ ಐತೆ. ಯಾವ ಸ್ವಲ್ಪ ಯೂಸ್ ಮಾಡ್ತೀವಿ, ಎಷ್ಟು ಸೈಜ್ ಅಂತ ಐತೆ.
ಹ್ಞೂ.
ದೊಡ್ಡದಾಗ್ತದೆ, ಸಣ್ಣದಾಗ್ತದೆ, ಮಾಡ್ತೀವಿ.
ಹಾಕ್ಯಂದು ನೋಡ್ಬಿಡು.
ಬಿಚ್ಚು ಅದಕ್ಕೆ.
ಏ, ಅದ್ರ ಮೇಲೆ ಹಾಕಿರೆ ಕೊಡಿ ಇದು ಹಂಗ.
ಇದು ಹಂಗೆ ಎರಡು ಅದಾವ.
ಹಂಗ.
ಏನು ಇದು, ಏನು ಮೈಸೂರು ಇವಾಗ ದೊಡ್ಡ.
ಇನ್ನೂ ಸಣ್ಣದಿರ್ಬೇಕಾ ನಿನಗೆ?
ಅಷ್ಟು ಇನ್ನೂ ನೋಡಿ ನಾನು ಹುಡ್ರು ತೆಕ್ಕೆ ನೀವು.
ಹ್ಞೂ.
ಯಾಕೆ ಕೊಡ್ತೇವೆ, ಸ್ವಲ್ಪ ದೊಡ್ಡದಾಗ್ತದೆ ಇನ್ನು.
ಅಂಗಡಿಯಾಗ ತಗಂದ್ರೆ ನಿನ್ಗೆ ಕರೆಕ್ಟ್ ಸೈಜ್ ಗೊತ್ತಾಗ್ತೈತಿ.
500 ರೂಪಾಯಿ ಮತ್ತೆ ಜಾಸ್ತಿ ಆಗ್ತದೆ ಮತ್ತೆ.
ಇಷ್ಟ ಆಗಲಿಲ್ಲ ಅಂದ್ರೆ ರಿಟರ್ನ್ ಮಾಡಿಬಿಡು.
ರಿಟರ್ನ್ ಮಾಡಲ್ಲ. ಹ್ಞೂ, ಕರೆಕ್ಟ್ ಆಯ್ತಾ?
ಚೆನ್ನಾಗಿ ಆಗುತ್ತಾ, ಬಟ್ ನಿನಗೆ ಇಷ್ಟ ಆಗವಲ್ದಂತೆಲ್ಲ.
ಇಷ್ಟ ಆಗಲ್ಲ ನನಗೆ ಯಾಕೆ.
ಏನಾಗೈತೆ?
ದೊಡ್ಡದಾಗ್ತೈತೆ.
ಹ್ಞೂ, ಸರಿ, ರಿಟರ್ನ್ ಮಾಡಿಬಿಡು ಸುಮ್ಮನೆ.
ಇದು ಸ್ವಲ್ಪ ಪರವಾಗಿಲ್ಲ, ಇವು ಕೂಡ ಭಾಳ ದೊಡ್ಡವಾಗಿದೆ.
ಇಲ್ಲೇ ಹೊರಗಡೆ ಸಿಗ್ತಾವೆ ಇಂಥವೇ. ಏ, ಅಷ್ಟು ಕ್ವಾಲಿಟಿ ಅಷ್ಟೇನು ಇಲ್ಲ ಅನ್ಸುತ್ತೆ. ಜಲ್ದಿ ಅರ್ಧತೈತೆ ಅದು. ನೋಡಿ, ನಿನ್ಗೆ ಇಷ್ಟ ಬಂದ್ರೆ ಇಟ್ಕ.
ಬಿಡು.
ಹ್ಞೂ, ಊಟ ಮಾಡೋಣ್ರಾ?
ಪೂರಿ ಒಂದು, ಅನ್ನ, ಸಾರು, ಉಪ್ಪು.
ಹ್ಞೂ, ಮತ್ತೆ?
ಚಪಾತಿ.
ಏನೇನು ಮಾಡಿ? ಚಪಾತಿ ಮಾಡೀವಿ.
ಮೆಣಸಿನ್ಕಾಯಿ.
ಈರುಳ್ಳಿ ಇದೆ.
ಇದು ಈರುಳ್ಳಿ.
ಇದು ಪಲ್ಯ.
ಇದು ಪಲ್ಯ, ಇದು ಅನ್ನ.
ಉಪ್ಪು ನೀರಿಂದ ತಗೊಂಬರ್ತನ. ಊಟ ಮಾಡನ್ರಿ.
ಹಾಕ್ದಿರ ನಿನಗೆ ಹಾಕಾಕತ್ತೀನಿ.
ಸರಿ.
ಸಾಕಾ?
ಏನಾರು?
ಪಲ್ಯ ಅದು.
ಪಲ್ಯ?
ಹ್ಞೂ.
ತಿಂತೀನಿ ಬಿಡು ನಾನು.
ತಿಂತ್ಯಾ?
ಚಪಾತಿ ಎರಡು ಚಪಾತಿ.
ಚಪಾತಿ ಕೊಡ್ಲ?
ಎರಡು ಬೇಡ ನಂಗೆ. ಒಂದೇ ಬೇಕು.
ಒಂದು ತಗ. ಒಂದು ತಿಂತ್ಯಾ?
ಹ್ಮ್.
ಹ್ಞೂ.
ಏಯ್. ದೊಡ್ಡದ್ ಕೊಟ್ಟಿ ನಾನು.
ಏನೋ ತಿನ್ನು ಯಾಕೆ?
ದೊಡ್ಡದ್ ಬೇಡ ನಂಗೆ, ಸಣ್ಣದ್ ಬೇಕು.
ಇದ್ರಾಗ ಅರ್ಧ ಮುರ್ಕೊಂಬಿಡು, ದೊಡ್ಡದು ಬೇಡ ಅಂದ್ರೆ.
ದೊಡ್ಡದ್ ಬೇಕು ನಂಗೆ ಅದ.
ಹ್ಞೂ, ತಿನ್ನು. ತಿಂತ್ಯಾ ಅಷ್ಟು?
ಹ್ಮ್, ಅಷ್ಟು ತಿಂತೀನಿ.
ತಿಂತ್ಯಾ?
ಹ್ಮ್.
ತಿನ್ನು.
ಸರ್ಕ ಆ ಕಡೆ ಸರ್ಕ ಕುಂಡ್ರ ಕೈ ಕುಂದ್ರ ಹೇಳಿ ನೀನು ಸ್ವಲ್ಪ ಕೂತ್ರೆ ಏನು ಜಾಗ ಐತಿಲ್ಲ, ಜಾಗ ಹೌದಲ್ಲ ಇದು ಹೇಳು.
ಏ, ನನಗೆ ಕುತ್ಕೊಳ್ಳ ಬರ.
ಕುತ್ಕೊಂಡು ಇಬ್ರು ತಗೋ, ನೀನು ಸ್ವಲ್ಪ ಇದು ಸರ್ಕ.
ಮಮ್ಮಿ, ಇತ್ತ ಅಂತ ನಾನು ಎಲ್ಲಿ ಕುತ್ಕೋಬೇಕು?